ಸ್ನೇಹಿತರೆ ನಮಸ್ಕಾರ.
ತಾವೆಲ್ಲ ಪತ್ರಿಕೆಯಲ್ಲಿ ಓದ್ತೀರಿ, ಯೂಟ್ಯೂಬಲ್ಲಿ ನೋಡ್ತೀರಿ, ಟಿವಿಯಲ್ಲಿ ನೋಡ್ತೀರಿ. ಹದಿನಾರು ಹದಿನಾರು ಸೀಟಿಗೆ ಚುನಾವಣೆ ನಡೀತೈತಿ ಇಡೀ ಜಿಲ್ಲೆಯಲ್ಲಿ. ಒಂಬತ್ತರಿಂದ ಹತ್ತು ಸೀಟ್ ಬಂದವ್ರು ಬಹುಮತ ಆಗ್ತೈತೆ ಅಧ್ಯಕ್ಷ ಉಪಾಧ್ಯಕ್ಷ. ಈಗ ಎಲ್ಲ ಕಡೆ ಅಡ್ಡಾಡಿದ್ದೀನಿ. ಅದಕ್ಕೆ ತಾವೆಲ್ಲರೂ ಏನೂ ಟೆನ್ಷನ್ ಮಾಡ್ಕೋಬೇಡ್ರಿ. ಆ ರಂಗ ಮಂದಿರ ಗೋಡೆ ಮೇಲೆ ಬರೆದು ಹೋಗ್ತಾನೆ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ ಬೇಕಾದ್ರೆ ಅಲ್ಲಿ ಬರೆದು ಹೋಗ್ತಾನೆ, ಅಲ್ಲಿ ಅಲ್ಲಿ ಬರೆದು ಹೋಗ್ತಾನೆ. ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ ಬೇಕಾದ್ರೆ ಅಲ್ಲಿ ಬರೆದು ಹೋಗಂದ್ರೆ ಹೋಗ್ತಾನೆ. ಅಲ್ಲಿ ಬ ನೀವು ಬೇಕಾದ್ರೆ ಆಮ್ಯಾಗ ಕೇಳ್ಬೋದು. ಅಂದ್ರೆ ಅಷ್ಟು ಧೈರ್ಯ ನನಗೆ ಸೊಕ್ಲೆ ಹೇಳಕ್ಕಿಲ್ಲ, ನನಗೆ ಧೈರ್ಯ ಐತಿ, ದೇವರ ಆಶೀರ್ವಾದ ನನಗೆ ಆಗ್ತೈತಿ. ನಕ್ಕಿ ನಾ ಡಿ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷ ಎಲ್ಲ ಮಾಡ್ಕೊತೇನೆ. ನೀವು P K P S R ಒಟ್ಟ ಅಂತ ಹೋಗ್ಬೇಡ್ರಿ. ಅದನ್ನು ಹೇಳ್ತೇನೆ. ಈ ಸಲ ನಾವು ಜನವರಿ ಒಳಗೆ ನೂರ ಐವತ್ತೈದು ಡಿ ಸಿ ಸಿ ಬ್ಯಾಂಕ್ ಹೊಸ ನೌಕರಿ ತುಂಬಾಕತ್ತವ. ನೀವು ಹುಕ್ಕೇರಿ ತಾಲೂಕದಾಗ ನೇರವಾಗಿ ನಮಗೆ ಬಂದು ಭೇಟಿಯಾಗಿ, ಯಾವ ಡೈರೆಕ್ಟರ್ಗೂ ಭೇಟಿ ಆಗ್ಬೇಡ್ರಿ ನೀವು. ಯಾಕಂದ್ರೆ ನೀವು ನೌಕರಿ ಇದೆ ಮತ್ತೊಂದು ಇತ್ತಂದ್ರೆ ನೇರವಾಗಿ ನಾವು ನಿಮಗೆ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಬಂದ ಕೇಸಿ ಎಲ್ಲ ಗದ್ದಲ ಬೇಡ, ನಾವು ನಾವೆಲ್ಲ ಇದು ಮಾಡ್ಕೊಂಡು ಮಾಡ್ತೀವಿ. ಅದಕ್ಕೆ ನೀವು ಧೈರ್ಯ ಇರಿ.
ಈ ಬ್ಯಾಂಕ್ ಈ bank D C bank election Mahesh Kumta ಬಿದ್ದಿರ್ಬೋದು. ಈ ಹತ್ತನೇ ಭಾಗ ಡೈರೆಕ್ಟರ್ ಅವರ, ಹತ್ತನೇ ಭಾಗ ಡೈರೆಕ್ಟರ್ ಅವರೇ, ಅವ್ರ ಮುಖಾಂತರ ಪತ್ರ ಕೊಡ್ತನು, ಅವ್ರ ಮುಖಾಂತರ ಸೆಕ್ರೆಟರಿ ಟ್ರಾನ್ಸ್ಫರ್, ಅವ್ರ ಮುಖಾಂತರ ಡಿ ಸಿ ಬ್ಯಾಂಕ್ ಇಲ್ಲಿ ಶಂಕರ್ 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 ನಂದ್ಯಾಳ ಯಾವ ನಂದೇಶ್ವರ ಅವನು ಇಲ್ಲಿ ಕುರ್ಚಿ ಖಾಲಿ ಮಾಡಿಸೋ ಜವಾಬ್ದಾರಿ ನಮ್ಮದು. ಇದಕ್ಕೆಲ್ಲ ಗೊತ್ತಾದರೆ ನಾವೆಲ್ಲ ಈಗ ನಮ್ಮ ಮಹೇ ಮಹೇಶ ಕುಮಟಳ್ಳಿನೇ ಡೈರೆಕ್ಟ್ರು, ಅವನ ಮುಖಾಂತರ ಪತ್ತು, ಅವನ ಮುಖಾಂತರ ಎಲ್ಲ ಆಡಳಿತ ನಡೆದು ಅವ ತಾಂತ್ರಿಕವಾಗಿ ಲಕ್ಷ್ಮಣ ಸವದಿ ಡೈರೆಕ್ಟರ್ ಇರ್ಬೋದು. ಅದನ್ನು ನಾನು ಗಟ್ಟಿಯಾಗಿ ಮಾಡ್ತೀನಿ. ನಾ ಮಾತ್ರ ನಡೀತದೆ ನಿಮ್ಗೆ ವಿಶ್ವಾಸ ಇದೆ. ನಡೀದಕ್ಕೆ ನನ್ನ ಮಗನ ನನ್ನ ಮಗನ ನಡೀದಕ್ಕೆ ಡಿ ಸಿ ಬ್ಯಾಂಕ್ ಹುಚ್ಚು ನಾವು. ನನ್ನ ಮಗನು ರಾಜ ಕೊಡಿಸ್ಬಿಡ್ತಾನೆ. ನನ್ನ ನಡೀದಕ್ಕೆ ಡಿ ಸಿ ಬ್ಯಾಂಕ್ದಾಗ ನನ್ನ ಮಗನು ರಾಜ ಕೊಡಿಸ್ಬಿಡ್ತಾನೆ. ನಾ ಡಿ ಸಿ ಬ್ಯಾಂಕ್ ಕಟ್ಟಿರೋಲ್ಲ, ನಾನು ನಡೆಸತ್ತಿರ್ತೀನಿ. ಯಾಕಂದ್ರೆ.
ನಾವೆಲ್ಲ ಚುನಾವಣೆಗಿಂತ ಮುಂಚೆನೂ ಮಾಧ್ಯಮ ಸ್ನೇಹಿತರ ಮುಖಾಂತರ ಜಿಲ್ಲೆ ಜನತೆಗೆ, ರೈತರಿಗೆ, ಗ್ರಾಹಕರಿಗೆ, ನೌಕರಸ್ಥರಿಗೆ ಏನು ಭರವಸೆ ಕೊಟ್ಟಿದ್ದು ಅಂದ್ರೆ, ಡಿ ಸಿ ಸಿ ಬ್ಯಾಂಕ್ ನಮ್ಮದ ಗುಂಪಿನ ಅಂದ್ರೆ ನಾವು ಜೊಲ್ಲೆಯವ್ರು ಕೂಡಿ ಏನೊಂದು ಪ್ಯಾನಲ್ ಮಾಡಿದ್ದೀವಿ, ಆ ಗುಂಪಿಗೆ ಬಹುಮತ ಬರ್ತೈತಿ, ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವ್ರು ಆಗ್ತಾರೆ ಮೊದಲು ಹೇಳಿದ್ದು. ಅದೇ ಪ್ರಕಾರ ನಾವು ಅವಾಗ ಒಂದು ಮಾತು ಕೊಟ್ಟಿದ್ದು, ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಸ್ಥಾನ ಎರಡೂ ನಾವು ಲಿಂಗಾಯತ ಸಮುದಾಯ ಕೊಡ್ತಂದಿದ್ದು. ಅದರ ಪ್ರಕಾರ ನಮ್ಮ ಪ್ರಾಮಿಸ್ ನಾವು ಫುಲ್ಫಿಲ್ ಮಾಡಿದ್ದೀವಿ.
ಸ್ನೇಹಿತರೆ, ರಾಜ್ಯದ ಜನ ಭಾರೀ ಕುತೂಹಲದಿಂದ ಕಾಯ್ತಾ ಇರುವಂತ ಹಾಗೆ ಜಿಲ್ಲೆಯ ರಾಜಕಾರಣವನ್ನ ಬದಲಿಸತಕ್ಕಂಥ ತಾಕತ್ತನ್ನು ಹೊಂದಿರತಕ್ಕಂಥ ರಾಜ್ಯದಲ್ಲಿ ಅತಿ ದೊಡ್ಡದಾದಂಥ belagavi D C C ಬ್ಯಾಂಕಿಗೆ ಇವತ್ತು ಅಧ್ಯಕ್ಷರಾಗಿ bjp ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ರಾಜೀವ್ ಕಾಗೆ ಅವರು ಅವಿರೋಧವಾಗಿ ಆಯ್ಕೆಗೊಂಡಿರುವಂತಹದ್ದು. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಕಬ್ಬಿನ ಬಿಲ್ಲು ನಿಗದಿಗಾಗಿ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸಿನಲ್ಲಿ ನಡೆದ ರೈತರು ನಡೆಸಿದಂಥ ಐತಿಹಾಸಿಕ ಹೋರಾಟದಿಂದಾಗಿ ಬೆಳಗಾವಿ ಜಿಲ್ಲೆಯೇ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಮಾಡಿತ್ತು.
ಎಲ್ಲ ರಾಗಗಳು ಏನೇನೋ ಮಾತಾಡ್ತಿರ್ತಾರೆ ಯಾಕಂದ್ರೆ ಕಳಿಸ್ಬೇಕು. ಕೊಂಡ್ರಿ ಇಳಂಗವ್ರಿ ಹೋಗ್ಬೇಡಿ.
ಹಾಗೆಯೇ ರೈತರ ಈ ಹೋರಾಟ ಮುಗಿಯುವವರೆಗೆ ಗೂಡು ಸೇರಿಕೊಂಡಿದ್ದಂತಹ ಜನಪ್ರತಿನಿಧಿಗಳು ಈಗ ಮತ್ತೆ ಬಹಿರಂಗಕ್ಕೆ ಬಂದಿದ್ದು ಇದೇ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಯ ಸಂಬಂಧದ ಚರ್ಚೆ, ಮೀಟಿಂಗು ಮತ್ತು ಮೀಟಿಂಗ್ಗಳನ್ನ ಮಾಡುವ ಸಲುವಾಗಿ ಅಂತ ಹೇಳುವಂಥದ್ದು ಸ್ನೇಹಿತರೆ. ಅದರಲ್ಲೂ ಡಿಸಿಸಿ ಬ್ಯಾಂಕನ್ನ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಬೇಕಂತ ಹೇಳಿ ಕಳೆದ ಆರು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದಂಥ, ಹಾಗೆಯೇ ಭಾರಿ ಪರಿಶ್ರಮ ಹಾಕಿದಂಥ ಬಾಲಚಂದ್ರ ಜಾರಕಿಹೊಳಿ ಅವರ ಪ್ರಯತ್ನಕ್ಕೆ ಫಲ ಯಾವ ರೀತಿ ಸಿಗಬಹುದು, ದೊರೆಯಬಹುದು ಅನ್ನೋದು ಒಂದು ಕಡೆಗಾದರೆ, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ jarkiholi ಫ್ಯಾಮಿಲಿಯನ್ನ ಅಬ್ಬರದಿಂದ ಸೋಲಿಸಿದಂತ ರಮೇಶ್ ಕತ್ತಿ ಅವರು ಈ ಬ್ಯಾಂಕಿನ ವಿಷಯದಲ್ಲಿ ಯಾವ ನಿಲುವು ತೆಗೆದುಕೊಳ್ತಾರೆ, ಏನ್ ಮಾಡ್ತಾರೆ ಅನ್ನೋದು ಜನತೆಯಲ್ಲಿ ಭಾರಿ ಕುತೂಹಲ ಮೂಡಿಸಿರುವಂಥದ್ದು ಮೂಡಿಸಿತ್ತು ಸ್ನೇಹಿತರೆ. ಅದರಲ್ಲೂ ಈಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ sidramayya ನವರು ಯಾವುದೇ ಪರಿಸ್ಥಿತಿಯಿಂದ ಬ್ಯಾಂಕು ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ಬರಬೇಕು ಅಂತ ಹೇಳಿ ಪರಮಾಣು ಕೂಡ ಹೊರಡಿಸಿದ್ರು ಅಂತ ಮೀಡಿಯಾಗಳಿಂದ ತಿಳಿದು ಬಂದಿರುವಂಥದ್ದು ಸ್ನೇಹಿತರೆ. ಇದಕ್ಕೆ ಪೂರಕವಾಗಿ ಸರ್ಕಾರದಿಂದ ಮತ್ತು ಅಪೆಕ್ಸ್ ಬ್ಯಾಂಕದಿಂದ ನಾಮನಿರ್ದೇಶಿತ ನಿರ್ದೇಶಕರಾಗಿ jarkiholi ವಿರೋಧಿ ಗುಂಪಿನಲ್ಲಿ ಗುರುತಿಸಿಕೊಂಡಿದ್ದಂಥ ರಾಮದುರ್ಗದ ಶಾಸಕರು ಆಗಿರ್ತಕ್ಕಂಥ ಅಶೋಕ್ ಪಟ್ಟಣ್ ಮತ್ತು ಸೌದಿ ಹೇಳಿಕೆಯಂತೆ ಅಪೆಕ್ಸ್ ಬ್ಯಾಂಕಿನ ಮ್ಯಾನೇಜರ್ ಶಿವಾನಂದ ಗುಡೋಡಿಗೆ ಅವರನ್ನ ಕೂಡ ನೇಮಿಸಿದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಅದೆಲ್ಲದರ ಒಟ್ಟು ಫಲಿತಾಂಶವಾಗಿ ಸಿಎಂ ಅವರ ಆದೇಶದ ಮೇರೆಗೆ jarkiholi ಯಾರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ, ಯಾರಿಗೆ ಕೈ ಕೊಡ್ತಾರೆ ಅನ್ನೋದೇ ಇಲ್ಲಿ ಟ್ವಿಸ್ಟ್ ಆಗಿತ್ತು. ಈ ಬಗ್ಗೆ ಜನ ಕೂಡ ವಿಚಿತ್ರ ಕುತೂಹಲದಿಂದ ಬೆಳಗಾವಿಯ ಕಡೆ ನೋಡ್ತಾ ಇದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಅದೆಲ್ಲದಕ್ಕೂ ಉತ್ತರವಾಗಿ ಇವತ್ತು ಬ್ಯಾಂಕಿನ ಅಧ್ಯಕ್ಷರಾಗಿ bjp ಪಕ್ಷದ Ex M P Annasaheb Jolle ಹಾಗೂ ಉಪಾಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಕಾಗವಾಡದ ಶಾಸಕರು ಆಗಿದ್ದಂಥ ರಾಜು ಕಾಗೆ ಅವರುಗಳನ್ನು ಅವಿರೋಧವಾಗಿ ಆಯ್ಕೆಯಾಗಿರುವಂಥದ್ದು ಸ್ನೇಹಿತರೆ. ಯಾಕೆಂದರೆ ಈ ಹಿಂದೆ ಕಳೆದ ವರ್ಷ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾಗಿದ್ದಂಥ ರಮೇಶ್ ಕತ್ತಿ ಅವರನ್ನ ಕೆಳಗಿಳಿಸಿ ಆದಮೇಲೆ ನೂತನ ಅಧ್ಯಕ್ಷರನ್ನ ನೇಮಿಸುವಂಥ ಸಂದರ್ಭದಲ್ಲಿ ಎಲ್ಲರೂ ಏನು ತಿಳ್ಕೊಂಡಿದ್ರು ಅಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ ಅಂತ ತಿಳ್ಕೊಂಡಿದ್ರು ಜನ. ಆದರೆ ಅವತ್ತು ಹಾಗಾಗಲಿಲ್ಲ, ಅವತ್ತು ಆಗಿದ್ದೇ ಬೇರೆ. ಯಾಕಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಪಕ್ಷದ ಸರ್ಕಾರ ಇದೆ, ಆ ಕಾರಣದಿಂದ ಕಾಂಗ್ರೆಸ್ ಪಕ್ಷದವರನ್ನೇ ಅಧ್ಯಕ್ಷರನ್ನಾಗಿ ಮಾಡ್ತಿದ್ದೀವಿ ಅಂತ ಬೆಮುಲ್ ಅಧ್ಯಕ್ಷ ಬಾಲಚಂದ್ರ ಜಾರಕಿಹೊಳಿ ಅವರು ಪತ್ರಿಕೆಯವರಿಗೆ ಹೇಳಿ ಜೊಲ್ಲೆಯವರನ್ನ ಕೈಬಿಟ್ಟು ಅಪ್ಪ ಸಾಹೇಬ್ ಕುಲಗುಡೆಯವರನ್ನ ಬ್ಯಾಂಕಿನ ಅಧ್ಯಕ್ಷರನ್ನಾಗಿ ಮಾಡಿದ್ರು ಸ್ನೇಹಿತರೆ.
ಇದು ಕೂಡ ಜನರಿಗೆ ನೆನಪಿಗೆ ಇರುವಂಥದ್ದು. ಎಲ್ಲಿ ಯಾವ ಪಕ್ಷದಾಗ ಏನು ಮಾಡ್ತಾರೋ, jarkiholi ಯಾವ ಹೆಜ್ಜೆ ಇಡ್ತಾರೋ, ಯಾರನ್ನು ಅಧ್ಯಕ್ಷ ಮಾಡ್ತಾರೋ, ಯಾರನ್ನು ಉಪಾಧ್ಯಕ್ಷ ಮಾಡ್ತಾರೋ, ಯಾರನ್ನು ಎಲ್ಲಿ ಸರಿಸ್ತಾರೋ ಅನ್ನೋದು ಯಾರಿಗೂ ನಿಲುಕದ ವಿಷಯ ಆಗಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಈಗಲೂ ಕೂಡ ಅದೇ ಪ್ಯಾಟರ್ನ್ ರೆಡಿಯಾಗಿತ್ತು ಅಂತ ಹೇಳುವಂಥದ್ದು. ಏನಪ್ಪ ಅಂದ್ರೆ, ಸಿ ಎಂ sidramayya ನವರು ಯಾವುದೇ ಪರಿಸ್ಥಿತಿಯಿಂದ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನವನ್ನು ಕಾಂಗ್ರೆಸ್ ಪಕ್ಷದವ್ರಿಗೆ ಸಿಗಬೇಕು, ಬೇರೆ bjp ಸಿಗಬಾರ್ದು ಅಂಥೇಳಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಸೂಚನೆ ನೀಡಿದ್ರಂತ. ಹಾಗಾಗಿ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕೂಡ ರೆಡಿಯಾಗಿದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಅಂದರೆ ಬ್ಯಾಂಕಿನ ಅಧ್ಯಕ್ಷರಾಗಿ jarkiholi ಬಣದವರೇ ಆಗಬೇಕು, ಅದು ಕಾಂಗ್ರೆಸ್ದವರೇ ಆಗಬೇಕು ಅಂತ ಅವರು ಅಂದ್ರೆ jarkiholi ಬ್ರದರ್ಸ್ ನಿರ್ಧಾರ ಮಾಡಿದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಆ ಲೆಕ್ಕದೊಳಗ ಅಪ್ಪ ಸಾಹೇಬ್ ಕುಲಗೋಡೆ ಅವರು ಕೊಂಡಿರ್ತಿದ್ರು, ಅವರನ್ನ ಮತ್ತೆ ಬ್ಯಾಂಕಿನ ಅಧ್ಯಕ್ಷರನ್ನಾಗಿ ಮಾಡಲಿಕ್ಕೆ ರೆಡಿ ಆಗ್ಬಿಟ್ರಂತ. ಅಂದ್ರೆ ಅಪ್ಪ ಸಾಹೇಬ್ ಕುಲಗೋಡೆ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡ್ಲಿಕ್ಕೆ ರೆಡಿ ಆದ್ರೆ ಮತ್ತೆ ದುರಂತ ನಾಯಕನ ಪಟ್ಟ ಯಾರಿಗೆ ಸಲ್ಲುವಂಥದ್ದು? ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಸಲ್ಲುವಂಥದ್ದು. ಯಾಕಂದ್ರೆ ಈ ಹಿಂದೂ ಕೂಡ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅಧ್ಯಕ್ಷನಾಗಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಹೇಳಿ ಅವ್ರು ಕೈ ಕೊಟ್ಟಿದ್ರು. ಈ ಸಲ ಕೂಡ ಪಕ್ಷದ ಆದೇಶ ಐತಿ, ಪಕ್ಷದವ್ರನ್ನ ಮಾಡ್ಬೇಕಂತೇಳಿ ಸಿ ಎಂ ಅವರು ಹೇಳ್ಯಾರ. ಆ ಕಾರಣದಾಗಿ bjp ಅವರಿಗಿರ್ತಕ್ಕಂಥ ನಿಮ್ಮನ್ನು ಮಾಡೋಕ್ಕಾಗಂಗಿಲ್ಲ, ಅಪ್ಪ ಸಾಹೇಬನ ಮಾಡ್ತೀವಿ ಅಂಥೇಳಿ ನಿರ್ಧಾರವನ್ನ ಅವರು ಅಪರೋಕ್ಷವಾಗಿ ಪಾಸ್ ಮಾಡಿದ್ರಂತ. ಆ ಲೆಕ್ಕದೊಳಗೆ ಅಪ್ಪ ಸಾಹೇಬ್ ಕುಲಗಡೆ ಅವರನ್ನ ಮತ್ತೆ ಬ್ಯಾಂಕಿನ ಅಧ್ಯಕ್ಷರನ್ನಾಗಿ ಮಾಡಲಿಕ್ಕೆ ರೆಡಿ ಆಗಿಬಿಟ್ಟಿದ್ರಂತ. ಮತ್ತು ಇದೇ ಮೊದಲ ಬಾರಿಗೆ jarkiholi ವಿರುದ್ಧ ಅಥಣಿಯಲ್ಲಿ ಗುಡುಗಿದಂಥ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಅವರು ಕೂಡ ತಮ್ಮ ಚೋಪಡಿ ಲೆಕ್ಕವನ್ನ ತೀರ್ತಾ ಇದ್ರಂತೆ. ಎಲ್ಲಿ ಬದಲಾವಣೆ ಮಾಡಬೇಕು, ಎಲ್ಲಿ ಕಾಟ ಹಾಕ್ಬೇಕು, ಯಾರನ್ನ ಹಿಡಿಬೇಕು, ಯಾರನ್ನ ಇನ್ಪುಟ್ ಮಾಡಬೇಕು, ಯಾರನ್ನ ಔಟ್ಪುಟ್ ಮಾಡಬೇಕು, ಹೆಂಗಾದ್ರೆ ನಮ್ಮ ಲೆಕ್ಕ ಸರಿ ಹೊಂತೈತಿ ಅನ್ನೋ ಲೆಕ್ಕಾಚಾರದಾಗ ತೊಡಗಿದ್ರಂತ. ಏನಾದರೂ ಮಾಡಿ ತಮ್ಮ ಗುಂಪಿನವ್ರನ್ನ ಅಧ್ಯಕ್ಷನಾಗಿ ಮಾಡ್ಬೇಕಂತೇಳಿ ಅವರು ನಿರ್ಧಾರ ಕೂಡ ಮಾಡಿ ಅದೇ ಪ್ರಯತ್ನದಲ್ಲಿ ಇದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. jarkiholi ಅವರು ಚಿಂತನೆ ಮಾಡೋದ, ಮಂದಿನ ಭೇಟಿ ಆಗೋದ, ಮೀಟಿಂಗ್ ಮಾಡೋದು ಎಲ್ಲ ಅವರ ಅಡ್ಡೆ ಯಾವುದಂದ್ರೆ ಬೆಳಗಾವಿಯ ಸನ್ಕಮ್ ಹೋಟೆಲಲ್ಲಿ ಮೇಲಿನ ಮೇಲೆ ಮೀಟಿಂಗ್ ಮಾಡ್ತಾನೆ ಹೋದ್ರಂತವ್ರು. ಇತ್ತ ಅಂದ್ರೆ ವಿರೋಧ ಪಾರ್ಟಿಯಲ್ಲಿ ಗುರುತಿಸಿಕೊಂಡಂಥ, ಅಂದ್ರೆ ಅಪೋಸಿಟ್ ಗುಂಪಿನಲ್ಲಿ ಗುರುತಿಸಿಕೊಂಡಂಥ ಲಕ್ಷ್ಮಣ್ ಸವದಿ ಮತ್ತು ರಮೇಶ್ ಕತ್ತಿ ಅವರು ಯು ಕೆ ಟ್ವೆಂಟಿ ಸೆವೆನ್ ಹೋಟೆಲ್ನಲ್ಲಿ ಅಲ್ಲಿ ಕೂಡ ಅವರು ಮ್ಯಾಗಿನ ಮ್ಯಾಗ ಸಭೆ ಮಾಡ್ಲಿಕ್ಕೆ ಚಾಲು ಮಾಡಿರುತ್ತೆ. ಯಾರನ್ನ ಹೆಂಗೆ ಒಕ್ಕೋಬೇಕು, ಯಾರನ್ನ ತಿಳಿಸಬೇಕು, ಯಾರಿಗೆ ಆಮಿಷ ಕೊಡಬೇಕು, ಯಾರ ಹುದ್ದೆ ಆಮಿಷ ಕೊಡಬೇಕು, ಯಾರು ಬರ್ತಾರೋ ಅನ್ನೋ ಲೆಕ್ಕಾಚಾರದಾಗ ಅವರು ತೊಡಗಿದ್ರಂತ. ಯು ಕೆ ಟ್ವೆಂಟಿ ಸೆವೆನ್ದಾಗ ಕತ್ತಿ ಸವದಿ ಬಿಜಿ ಆಗಿದ್ರೆ ಸನ್ಕಮ್ ಹೋಟೆಲ್ದಾಗ ಸತೀಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಬಿಜಿ ಆಗಿಬಿಟ್ಟಿದ್ರು. ಮುಂದೆ ಏನಾಯ್ತು ಅನ್ನೋದ ಒಂದು ಸ್ವಲ್ಪ ಕುತೂಹಲ ಇದರಲ್ಲಿ. ಏನಂದ್ರೆ jarkiholi ಅವರು ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ತಮ್ಮ ಪಕ್ಕ ಬಾಜು ಕೂರಿಸ್ಕೊಂಡನ ಅಧಿಕಾರದಿಂದ ದೂಡುವ ಪ್ರಯತ್ನವನ್ನ ಮೇಲಿಂದ ಮೇಲೆ ಮಾಡ್ತಾ ಇದ್ದಾರೆ ಅನ್ನುವಂಥ ಭಾವ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಯಾವಾಗ ಬಂತು ಅವಾಗ ಅವರು ಅಲರ್ಟ್ ಆದರು, ಡಿಸ್ಟೆನ್ಸು ಮೇಂಟೈನ್ ಮಾಡಕತ್ತಿದ್ರು.
ಹೆಂಗಿದ್ರು ಇಷ್ಟು ವರ್ಷ ಅಂದ್ರೆ ನೋಡಿ, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಎದುರಿಸಿರು, ಹೀರಾ ಶುಗರ್ ಫ್ಯಾಕ್ಟ್ರಿನೂ ಇವ್ರು ಕಬ್ಜಾ ತಗೊಂಡ್ರು ಅನ್ನೋದು ಮೊದಲಿಂದ ಇವರೆಲ್ಲ ಹೋರಾಟ. ಅಂದ್ರೆ ಇವ್ರ ಜೊತೆನ ಬಾಲಚಂದ್ರ ಜ jarkiholi ಜೊತೆಗನ ಅವರು ಕೂಡ ರಮೇಶ್ ಕತ್ತಿ ಅವ್ರ ವಿರುದ್ಧ ಹೋರಾಟ ಮಾಡ್ತಾನೆ ಇದ್ರು. ಅದಕ್ಕೆ ಆ ಕಾರಣದಿಂದಾಗಿ ನಮ್ಮನ್ನು ಉಪಯೋಗ ತಗೋತಾರೋ ನಮ್ಮ ಕೈ ಬಿಡ್ತಾರೋ ಅಂತೇಳಿ ಅವ್ರ ತಲೆಯಾಗ ಒಂದು ಭಾವ ಬಿಟ್ಟಿತ್ತು ಯಾರಿಗೆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ. ಯಾಕಂದ್ರೆ ಎಲ್ಲ ತಗೋತಾರೋ, ಮುಂದೆ ಮಾಡ್ತಾರೋ, ಖರ್ಚು ಮಾಡಿಸ್ತಾರೋ, ಅವ್ರ ಕಡೆಗೆ ನಮ್ಮನ್ನ ಕೈ ಕೊಡ್ತಾರೋ ಅನ್ನೋ ಭಾವ ಅವ್ರಿಗೆ ಎಲ್ಲಿ ಇತ್ತಂತ. ಈ ಸಲನೂ ಕೂಡ ಮೊನ್ನೆ director D C C bank director ಚುನಾವಣೆ ಆತಲ್ಲ, ಅಲ್ಲಿ ಕೂಡ ನಿಪ್ಪಾಣಿಯಿಂದ ಅವ್ರ ವಿರುದ್ಧ ಸ್ಪರ್ಧೆ ಮಾಡಿದಂಥ ಉತ್ತಮ್ ಪಾಟೀಲ್ ಅವ್ರಿಗೆ ಹಿಂದಿನಿಂದ ಸಪೋರ್ಟ್ ಮಾಡತ್ತಾರ ಅಂತೇಳಿ ಅವ್ರಿಗೆ ಅನಿಸಿತ್ತಂತ. ಅದು ಸಾರ್ವಜನಿಕರು ಅನಿಸಿತ್ತು. ಮತ್ತದ ಎಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಸೋಲಿಸಿ ಎಲ್ಲಿ ಉತ್ತಮ್ ಪಾಟೀಲ್ ಅವ್ರನ್ನ ಗೆಲ್ಲಿಸ್ತಾರೆ ಆಮೇಲೆ ಅಂತೇಳಿ ಲಾಸ್ಟ್ ಏನಾಯ್ತು ಗೊತ್ತಾಗಲಿಲ್ಲ. jarkiholi ಅವರಿಗೆ ಬಹುಶಃ ಅರಿವು ಆತ್ಕಂದೈತೆ, ನಾವೇನಾರು ಇದನ್ನೇನಾರು ಸೋಲಿಸಿದ್ರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಸೋಲಿಸಿದ್ರು ಅಂದ್ರೆ ನಮ್ಮನ್ನು ಮುಂದೆ ಯಾರು ನಂಬಂಗಿಲ್ಲ, ರಾಜಕಾರಣದ ಯಾರು ನಂಬಂಗಿಲ್ಲ ಅಂತ ತಿಳ್ಕೊಂಡ್ರೆ ಕಾಂದೈತಿ. ಅದಕ್ಕೆ ಉತ್ತಮ್ ಪಾಟೀಲ್ ಅವ್ರನ್ನ ಸಪೋರ್ಟ್ ಮಾಡೋದು ಬಿಟ್ಟು ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಗೆಲ್ಲುವಂಗೆ ನೋಡ್ಕೊಂಡಿದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದೆಲ್ಲ ಅರಿವಿದ್ದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ನಮ್ಗೆ jarkiholi ಕಡೆಯಿಂದ ಎಲ್ಲಿ ಬಹುಶಃ ನ್ಯಾಯ ಸಿಗ್ತೈತೋ ಇಲ್ಲ ಎಂಬಲ್ಲ, ಕಾಂಗ್ರೆಸ್ ಪಕ್ಷದ ನೆಪದಾಗ ಎಲ್ಲಿ ಮತ್ತೆ ಯಾರು ಅಪ್ಪ ಸಾಹೇಬ ಕುಲಗೋಡೆ ಅವ್ರನ್ನ ಅಧ್ಯಕ್ಷರಾಗ್ತಾರೋ ಎಂಬಲ್ಲ ಗೊತ್ತಿಲ್ಲ ಅಂತೇಳಿ ತಿಳ್ಕೊಂಡಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಈ ಸಲ ಮತ್ತೆ ಬೋಲ್ಡ್ ಸ್ಟೆಪ್ ತೊಗೊಳಕ್ಕೆ ರೆಡಿ ಆಗಿಬಿಟ್ಟಿದ್ರಂತ. ಈಗ ಒಂದು ಎರಡು ದಿನದಿಂದ ಚರ್ಚೆ ನಡೆಯಕತ್ತಿತ್ತು, ಬೇರೆ ಬೇರೆ ಮೂಲಕ ಇವೆಲ್ಲ ಚರ್ಚೆ ನಡೆಯಕತ್ತಿತ್ತು. ಬ್ಯಾಂಕಿನ ಅಭ್ಯುದಯ ಇರ್ಬೋದು, ಅವ್ರವ್ರ ವೆಲ್ ವಿಷರ್ಸ್ ಇರ್ಬೋದು, ಅವ್ರವ್ರ ಮುಖಾಂತರ ಇವೆಲ್ಲ ನಡಲಿಕ್ಕೆ ಚಾಲೂ ಆಗಿದ್ದು ಅಂತ. ಅದಕ್ಕೆ ಅವ್ರು ಒಂದು ಬೋಲ್ಡ್ ಡಿಸಿಷನ್ ತೊಗೊಂಡಿದ್ರು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು. ಏನಂದ್ರೆ ತಮ್ಮ ಜೊತೆಗೆ ಬೈಲಹೊಂಗಲದ ಡೈರೆಕ್ಟರ್ ಆಗಿರ್ತಕ್ಕಂಥ ಮಾನ್ಸೇಶ್ ದೊಡ್ಡಗೌಡರು, ಆಮೇಲೆ ಖಾನಾಪುರದ ಡೈರೆಕ್ಟರ್ ಆಗಿರ್ತಕ್ಕಂಥ ಅರವಿಂದ್ ಪಾಟೀಲನ್ನು ಕೂಡ್ಕೊಂಡ ಸೌದಿ ಗುಂಪಿಗೆ ಜಂಪ್ ಆಗಕ್ಕೆ ರೆಡಿ ಆಗಿಬಿಟ್ರಂತ. ಸೂಕ್ಷ್ಮವಾಗಿ ಸಂದೇಶವನ್ನು jarkiholi ಸಹೋದರರಿಗೆ ಮುಟ್ಟುವಂಗೆ ಮಾಡಿದ್ರಂತ. ಹಿಂದಿನ ದಿವಸ ನಿನ್ನೆ ಮಾತ್ರ ಅವ್ರು ಸ್ಟೆಪ್ ಜೋರಾಗಿ ಬರ್ತಾರೆ, ನಮ್ಮನ್ನು ಮಾಡಬೇಕು ಇದ್ರೆ ನಾವು ಹೊರಗಡೆ ಹೋಗ್ತೀವಿ ಅನ್ನೋ ಭಾವ ಆ ಸಂದೇಶವನ್ನು ಜೆ ಸಹೋದರಿಗೆ ಮುಟ್ಟಿಸಿದ್ರಂತ. ಅಂದರೆ ಈ ಮೂರು ಮಂದಿ ಒಳಗೆ ಅಂದ್ರೆ ಮಾನಸೇಶ್ ದೊಡ್ಡಗೌಡರು, ಅಣ್ಣಾ ಸಾಹೇಬ್ ಜೊಲ್ಲೆ, ಅರವಿಂದ್ ಪಾಟೀಲ್, ಈ ಮೂರೊಳಗೆ ನಮ್ಮನ್ನ ಯಾರೂ ಅಧ್ಯಕ್ಷರು ನೀವು ಮಾಡಲಿಲ್ಲ ಅಂದ್ರೆ ನಾವು ಸೌದಿ ಗುಂಪಿಗೆ ಜಂಪ್ ಆಗ್ತೀವಿ ಅಂತೇಳಿ ಅವರು ಸಂದೇಶವನ್ನು jarkiholi ಅವರಿಗೆ ಕೊಟ್ಟಿದ್ರಂತ. ಅಲ್ಲೂ ಕೂಡ ಅವರು ಕೂಡ ಏನು ಮಾಡಿದ್ರು, ಆದರೂ ಇವ್ರನ್ನ ಕಾಯತಿದ್ರಂತ. ಅವ್ರ ಕಡೆ ಏಳು ಸೀಟ್ ಆಗಿದ್ದು ಅಂತ, ಏಳು ಸೀಟ್ ಆಗಿ ಇನ್ನು ಮೂರು ಸೀಟ್ ಆದ್ರೆ ಅವ್ರದ್ದು ಅಧ್ಯಕ್ಷ ಅವ್ರದ್ದು ಆಗುವಂಥ ಸಂದರ್ಭ ಬಂದಿತ್ತು. ಅದಕ್ಕೂ ಕೂಡ ಅವರು ಕಾಯತಿದ್ರು. ಸಾಹೇಬ್ ಜೊಲ್ಲೆ ಅವ್ರು ನೀವು ಬಂದ್ರೆ ನೀವು ಅಧ್ಯಕ್ಷರಾಗ್ತೀರಿ ಅಂತೇಳಿ ಅವ್ರಿಗೆ ಆಫರು ಕೊಟ್ಟಿದ್ರಂತ. ಅಂದ್ರೆ ಇಲ್ಲಂತಿ ಮಾಡಿದ್ರೊಂದು ಗೊತ್ತಾದ ಕೂಡ ಅಲ್ಲಾರ ಹೋಗಿ ಆಗೋನು ಅಂತೇಳಿ ಜೊಲ್ಲೆ ಅವರು ಬೋಲ್ಡ್ ಸ್ಟೆಪ್ ತೊಗೊಂಡಿದ್ರಂತ. ಸಡನ್ ಆಗಿ ನಡೆದಂಥ ಈ ಬೆಳವಣಿಗೆಯನ್ನು ಗಮನಿಸಿದಂಥ jarkiholi ಕೂಡ ಬೆಚ್ಚಿ ಬಿದ್ರಂತ. ಕಳೆದ ಆರು ತಿಂಗಳ ಕಾಲ ಹಗಲು ರಾತ್ರಿ ಕೂಡ ಹಾಕಿದಂಥ ಶ್ರಮ, ನೀರಿನಂಗೆ ಚೆಲ್ಲಿದಂಥ ದುಡ್ಡ ಎಲ್ಲಿ ಇದೆಲ್ಲ ಶ್ರಮ ವ್ಯರ್ಥ ಆಗಿ ನೀರಿನಾಗ ಹೋಮ ಮಾಡಿದಂಗೆ ಆಕೈತೆ ಆಂಬಲ ಅಂತೇಳಿ ಅಫ್ರೇಡ್ ಆದ್ರಂತವ್ರು. ಅದಕ್ಕಾಗಿ ಅವ್ರು ಏನು ಮಾಡ್ರಂತ, ಅನ್ನೋ ಎಲ್ಲಾರ ಮತ್ತಿದು ಮೂರು ಮಂದಿ ಎಲ್ಲ ಆ ಕಡೆ ಶಿಫ್ಟ್ ಆಗಿ ಅವ್ರದ್ದು ಆತಂದ್ರೆ ನಾವು ಮಾಡಿದಂಥ ಶಪಥ, ಆಮೇಲೆ ಹೇಳಿಕೆ, ಜಿಲ್ಲಾದಾಗಿರ್ತಕ್ಕಂಥ ಪ್ರೆಸ್ಟೀಜ ಎಲ್ಲ ನೀರಾಗ ಹೂ ಮಾಡ್ದಂಗೆ ಆಕತಿ. ಮತ್ತು ನಮ್ಮ ರಾಜಕಾರಣದಾಗ ಭಾಳ ತಪ್ಪಿ ಬಿಡ್ತೈತಿ ಅಂತ ತಿಳ್ಕೊಂಡು ರಾಜಕಾರಣದಲ್ಲಿ ಯಾವತ್ತೂ ಮಿತ್ರಲ್ಲ, ಯಾವತ್ತೂ ಶತ್ರುಲ್ಲ, ಯಾವಾಗ ಯಾರು ಬೇಕಾದ ಅಡ್ಜಸ್ಟ್ ಆಗ್ಬೋದು ಅಂಥೇಳಿ ಅವ್ರವ್ರು ಕೊಡ್ಕೊಂಡ್ಬಿಟ್ಟಾರ ಅವರು. ನೋಡಿರಿ, ಈಗೆಲ್ಲ ಹುಕ್ಕೇರಿ ಕ್ಷೇತ್ರದಾಗ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಒಳಗೆ ಯಾವ ರೀತಿ ಒಬ್ರಿಗೊಬ್ರು ಭೇದಾಡಿಕೊಂಡಿದ್ರು, ಟೀಕಾ ಮಾಡ್ಕೊಂಡಿದ್ರು. ಅಥಣಿ ಒಳಗೆ ಲಕ್ಷ್ಮಣ ಸವದಿ ವಿರುದ್ಧ ರಮೇಶ್ jarkiholi ಟೀಕಾ ಮಾಡಿದ್ರು. ಆಮೇಲೆ ಇದಕ್ಕೆ ರಾಮದುರ್ಗದಾಗೂ ಮಲ್ಲಣ್ಣ ಯಾದವಾಡ ಅವ್ರ ವಿರುದ್ಧ ಫ್ಯಾಕ್ಟ್ರಿ ವಿಷಯದಾಗ ಅಲ್ಲಿಯೂ ಟೀಕಾ ಮಾಡಿದ್ರು ಇವರು. ಇವೆಲ್ಲ ಮರೆತ ಅಡ್ಜಸ್ಟ್ಮೆಂಟ್ ಆಗಕ್ಕೆ ಒಂದು ಮುಂದಾದ್ರಂತ ಕತ್ತಿ ಸವದಿ ಗುಂಪಿನ ಜೊತೆಗೆ jarkiholi ಅವರು ಅಡ್ಜಸ್ಟ್ಮೆಂಟ್ ಆಗಕ್ಕೆ ಮುಂದಾದ್ರಂತ. ಒಬ್ಬ ಕಾಮನ್ ಮ್ಯಾನ್ ಇರ್ತಾನೆ, ಇಬ್ಬರಿಗೂ ಎರಡು ಗುಂಪಿನಿಗೆ ಬೇಕಾದಂಥ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿನ ಅಳಿಸಿ ಸಂಧಾನಕ್ಕೆ ಮುಂದಾದ್ರಂತ. ಅವಾಗ ಸಂಧಾನ ಮಾಡ್ಬೇಕಾದ್ರೆ ಏನಾರು ಪ್ರಪೋಸಲ್ ರೆಡಿ ಆಗ್ಬೇಕಲ್ಲ, ಏನಾರು ನೀವೊಂದು ಮೆಟ್ಲ ಇಳಬೇಕು, ನಾವೊಂದು ಮೆಟ್ಲ ಇಳಬೇಕು ಅನ್ನೋ ಲೆಕ್ಕದಾಗ ಇವ್ರೊಂದು ಪ್ರಪೋಸಲ್ ಇಟ್ರಂತ ಜಾರಕಿಹೊಳಿಗಳು. ಏನು ಪ್ರಪೋಸಲ್ ಇಟ್ರಂದ್ರೆ ಅವಾಗ ಒಂದನೇ ಪ್ರಪೋಸಲ್ ಏನಪ್ಪ ಅಂದ್ರೆ ನೀಲಕಂಠ ಕಪ್ಪಲ್ಗುದ್ದಿ ಅಧ್ಯಕ್ಷ, ನಾನಾ ಸಾಹೇಬ್ ಪಾಟೀಲ್ ಉಪಾಧ್ಯಕ್ಷರು. ಎರಡನೇ ಪ್ರಪೋಸಲ್ ಏನಪ್ಪ ಅಂದ್ರೆ ಅಪ್ಪ ಸಾಹೇಬ್ ಕುಲಗೋಡೆ ಅವರು ಅಧ್ಯಕ್ಷರಾಗೋದು, ವಿಶ್ವಾಸ್ ವೈದ್ಯರು ಉಪಾಧ್ಯಕ್ಷರಾಗೋದು. ಮೂರನೇ ಪ್ರಪೋಸಲ್ ಏನಪ್ಪ ಅಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅಧ್ಯಕ್ಷರಾಗೋದು, ಆಮೇಲೆ ರಾಜು ಕಾಗೆ ಅವರು ಉಪಾಧ್ಯಕ್ಷರಾಗೋದು. ನಾಲ್ಕನೇ ಪ್ರಪೋಸಲ್ ಒಂದು ರೆಡಿ ಇತ್ತು. ಈ ಪ್ರಪೋಸಲನ್ನು ಸೌದಿ ಮತ್ತು ಕತ್ತಿ ಗುಂಪಿನವ್ರು ಕೊಟ್ರಂತ. ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಚಿಕ್ಕೋಡಿ ಎಂ ಪಿ ಕ್ಷೇತ್ರದಾಗ ಹೋಗಬಾರ್ದು, ಸಮಾನತೆ ದೃಷ್ಟಿಯಿಂದ ಒಂದು ಬೆಳಗಾವಿ ಲೋಕಸಭಾ ವ್ಯಾಪ್ತಿಯೊಳಗಿರಬೇಕು, ಒಂದು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಗೆ ಇರಬೇಕು. ಹಂಗಂದ್ರೆ ಫಸ್ಟ್ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯೊಳಗೆ ಸೇರ್ಪಡೆ ಆಗ್ತಾರೆ. ಆಮೇಲೆ ಬೆಳಗಾವಿ ಲೋಕಸಭಾ ವ್ಯಾಪ್ತಿಯೊಳಗೆ ಚನ್ನರಾಜ್ ಹಟ್ಟಿಹೊಳಿ ಅವರು ಸೇರ್ಕೋತಾರೆ. ಅದಕ್ಕೆ ಇವ್ರನ್ನ ಮಾಡಕ್ಕೆ ಉಪಾಧ್ಯಕ್ಷನಾಗಿ ಮಾಡಕ್ಕೆ ನಮ್ಮದೇನು ತಕರಾರಿಲ್ಲ ಅಂಥೇಳಿ ಅವರು ಇವ್ರ ಸಂದೇಶವನ್ನು ಈ ಕಡೆ ಕಳಿಸಿದ್ರಂತ. ಆ ಈ ಪ್ರಪೋಸಲಕ್ಕೆ jarkiholi ಅವರನ್ನು ಒಪ್ಪಲಿಲ್ಲ ಅಂತ. ಅದಕ್ಕೆ ಕೊಟ್ಟ ಕಾರಣ ಏನಂದ್ರೆ, ಹಂಗಿದ್ರೆ ಕಾಂಗ್ರೆಸ್ನವರ ರಾಜು ಕಾಗೆ ಅವ್ರು ಭಾಳ ಸೀನಿಯರ್ ಮನುಷ್ಯ ಅದಾರು, ಮತ್ತು ಅವ್ರು ಬಿಟ್ಟು ಸಣ್ಣ ಯುವಕರದಾರ ಇವರೆಲ್ಲ, ಚನ್ನರಾಜ್ ಹಟ್ಟಿಹೊಳಿ ಅವ್ರು ಮಾಡ್ರೆ ತಪ್ಪು ಸಂದೇಶ ಆಕತಿ. ಆದ್ರೆ ನಾವು ಇವ್ರಕ್ಕಿಂತ ರಾಜು ಕಾಗೆ ಅವ್ರು ಮಾಡಕ್ಕೆ ನಾವು ಎಸ್ ಅಂತೀವಿ ಅಂಥೇಳಿ ರೆಡಿ ಆಗಿಬಿಟ್ರತ್ತ. ಕೊನೆಗೇನ್ರಿ ಪ್ರಪೋಸಲ್ ಯಾವ ರೈಟ್ ಆತಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡೋದು, ರಾಜು ಕಾಗೆ ಅವ್ರನ್ನ ಉಪಾಧ್ಯಕ್ಷರನ್ನಾಗಿ ಮಾಡೋದು. jarkiholi ನಮ್ಮ ಕಡೆ ಹದಿಮೂರು ಜನ ಅಂತಿದ್ರು, ಅವು ಎರಡು ಜನ ತಟಸ್ಥನ ಕಾಗೆಯವರು ಮತ್ತು ಗಣೇಶ್ ಹುಕ್ಕೇರಿ ಅವರು ತಟಸ್ಥ ಬಣ್ಣ ಅಂತ ಗುರುತಿಸ್ಕೊಂಡಿದ್ರು. ಆಗ ಅವರು ಅವ್ರ ಕಡೆ ಕೂಡಿ ಏಳು ಜನ ಆಗಿದ್ರು ಅವರು. ಇನ್ನು ಮೂರು ಜನ ಆಗಿದ್ರು ಅವ್ರ ಕಡೆ ಗೆದ್ದು ಬಿಡ್ತಿದ್ರು ಅವರು, ಯಾರು ಎದುರುಗಡೆ ಪಾರ್ಟಿ ಅವರು. ಅದಾಗಬಾರ್ದಂತ ಇವ್ರು ಸಂಧಾನಕ್ಕೆ ಮುಂದೆ ಹೋದರು. ಸಂಧಾನಕ್ಕೆ ಬಂದಾಗ ಈ ಪ್ರಪೋಸಲ್ ಒಪ್ಪಿಗೆ ಆಯ್ತು. ರಾಜು ಕಾಗೆ ಅವರು ಉಪಾಧ್ಯಕ್ಷರಾಗೋದು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅಧ್ಯಕ್ಷರಾಗೋದು. ಅದಾದ ನಂತರ ಅವರೆಲ್ಲ ಸನ್ಕಮ್ ಹೋಟೆಲ್ಗೆ ರಾಜು ಕಾಗೆ ಅವ್ರು ಬಂದ್ರಂತ. ಇಲ್ಲಿ ಸಾಕಷ್ಟು ಜನ ಅಂದ್ರೆ ಇವರು ಇದ ಏನೋ jarkiholi ಗುಂಪಿಗೆ ಸೇರ್ಪಡೆದಂಥ ರಾಜು ಕಾಗೆ ಅವರು, ಗಣೇಶ್ ಹುಕ್ಕೇರಿ ತಂದರು. ಬಟ್ ಅವೆಲ್ಲ ಕ ಹಿಂದಿನ ಬಿಹೈಂಡ್ the scene ಅಂತಾರಲ್ಲ, ಅದು ಸೈಡ್ ಸ್ಟೋರಿಗಳು ಅಂತಾರಲ್ಲ, ಆ ಸೈಡ್ ಸ್ಟೋರಿ ಸ್ಟೋರಿಗಳ ಪ್ರಕಾರ ಈ ರೀತಿ ಹೊಂದಾಣಿಕೆ ಆದ ನಂತರ ಅಲ್ಲಿ ಎಂಟ್ರಿ ಆಗಿರುವಂಥದ್ದು ಸ್ನೇಹಿತರೆ. ಅದಾದ ನಂತರ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಕಾಗೆ ಅವರು, ಆಮೇಲೆ ಬಾಲಚಂದ್ರ jarkiholi ಕೂಡಿಕೊಂಡು ಡಿ ಸಿ ಸಿ ಬ್ಯಾಂಕಿಗೆ ಹೋಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಹುದ್ದೆಗೆ ನಾಮಪತ್ರ ಸಲ್ಲಿಸಿದರು ಅಂತ ಹೇಳುವಂಥದ್ದು. ಒಂದೇ ನಾಮ ಅಧ್ಯಕ್ಷ ಹುದ್ದೆಗೆ ಮತ್ತು ಉಪಾಧ್ಯಕ್ಷ ಹುದ್ದೆಗೆ ಒಂದೇ ನಾಮಪತ್ರ ಇರುವುದರಿಂದ ಇವರು ಅವಿರೋಧವಾಗಿ ಆಯ್ಕೆಯಾದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಅಂದ್ರೆ ಉತ್ತರ ದೊರೆಯಲಾರದಂಥ ಪ್ರಶ್ನೆ ಏನಂದ್ರೆ, ಸಿ ಎಂ ಸೂಚಿಸಿದ್ರು ಕೂಡ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟನ್ನು ಅಧ್ಯಕ್ಷರನ್ನಾಗಿ ಮಾಡದೆ ಬಿ ಜೆ ಪಿ ಅಭ್ಯರ್ಥಿಯನ್ನು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಮೋಸ ಮಾಡಿದ್ರ, ಅಥವಾ ಜಿಲ್ಲಾ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷ ನೋಡ್ಕೋತ ಕೂತ್ರ ನಮ್ಮ ಜಾರಕಿಹೊಳಿ ಫ್ಯಾಮಿಲಿ ಅಸ್ತಿತ್ವ ಉಳಿದಿಲ್ಲ ಅಂಥೇಳಿ ತಿಳ್ಕೊಂಡ ಮುಖ್ಯಮಂತ್ರಿ ಆದೇಶನ ಸೂಚನೆಯನ್ನು ಕಸದ ಬುಟ್ಟಿ ಚೆಲ್ಲಿದ್ರ ಅನ್ನುವಂಥದ್ದು ಗೊತ್ತಿಲ್ಲ ಅಂತ ಹೇಳ್ಬೇಕಾಕೈತೆ. ಅದನ್ನು ನೀವು ವಿಚಾರ ಮಾಡುವಂಥದ್ದು ಸ್ನೇಹಿತರೆ. ಕಳೆದ ಆರು ತಿಂಗಳಿಂದ ಪರಿಶ್ರಮ ಪಟ್ಟರು ಕತ್ತಿ ಸವದಿ ಹಾಕಿದಂಥ ದಾವು ಪೇಚಿನಿಂದಾಗಿ ಜಾರಕಿಹೊಳಿಗೆ ಅಂದುಕೊಂಡಂಥ ಅಧಿಕಾರವನ್ನು ಪಡೆಯಲಿಕ್ಕಾಗದೆ ಗೆದ್ದೂ ಕೂಡ ಸೋತ್ರ ಅನ್ನುವಂಥ ಪ್ರಶ್ನೆ ಯಕ್ಷ ಪ್ರಶ್ನೆಯಾಗಿ ಉಳಿತು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.